ಆತ್ಮೀಯರೇ, ಸಂಭ್ರಮ ಶನಿವಾರ 1ನೇ ಎಪಿಸೋಡ್ಗೆ ತಮಗೆಲ್ಲ ಆದರದ ಸ್ವಾಗತ. ಮದ್ಯ, ಗಾಂಜಾ, ಗುಟ್ಕಾ ಸೇರಿದಂತೆ ಯಾವುದೇ ರೀತಿಯ ಮಾದಕ ದ್ರವ್ಯ ಸೇವನೆಯು ದೇಶಾದ್ಯಂತ ಬೆಳೆಯುತ್ತಿರುವ ಭೀತಿಯಾಗಿದೆ. ತಿಳುವಳಿಕೆ ಇಲ್ಲದ ಮಕ್ಕಳು ಸಹ ಇಂತಹ ವ್ಯಸನಗಳಿಗೆ ಬಲಿಯಾಗುತ್ತಿರುವುದು ತುಂಬ ವಿಷಾದಕರ. ಮಾದಕ ದ್ರವ್ಯಗಳನ್ನು ಬಳಸದಿರುವಂತೆ ಹಾಗೂ ಅದರ ವಿರುದ್ಧ ಮಾತನಾಡಲು ಅವರನ್ನು ಪ್ರೋತ್ಸಾಹಿಸುವುದು ಅವಶ್ಯಕವಾಗಿದೆ. ವಿಶೇಷವಾಗಿ ವಿನ್ಯಾಸಗೊಳಿಸಿದ ಈ ಮಾಡ್ಯೂಲನ್ನು ನಮ್ಮ ಮಕ್ಕಳು ಆಳವಾಗಿ ಅಧ್ಯಯನ ಮಾಡಲಿದ್ದಾರೆ. ಹಲ್ಲೋ ಮಕ್ಕಳೇ, ನೀವು ತಯಾರಿಸಿದ ಇಂತಹ ಬರಹಗಳನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ನೀವು ನೋಡಿರಬಹುದು. ಇಂತಹ ಜಾಗೃತಿ ಸಂದೇಶಗಳ ಅವಶ್ಯಕತೆ ಇದೆಯಾ? ಹೌದು ಮಕ್ಕಳೇ, ದೇಶದಲ್ಲಿ ಅಂದಾಜಾಗಿ 1.18 ಕೋಟಿ ಜನರು ಮಾದಕ ವಸ್ತುಗಳನ್ನು ವೈದ್ಯಕೀಯವಲ್ಲದ ಕಾರಣಗಳಿಗೆ ಉಪಯೋಗಿಸುತ್ತಿದ್ದಾರೆ. ಮಾದಕ ವಸ್ತುಗಳ ಸೇವನೆಯು ಮಕ್ಕಳಲ್ಲಿ ಹಾಗೂ ಹದಿಹರೆಯದವರಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಅಮಲು ತರುವ ಈ ಪದಾರ್ಥಗಳ ವ್ಯಸನಕ್ಕೀಡಾದರೆ ಬಿಡಲು ಸಾಧ್ಯವಾಗದ ಅಭ್ಯಾಸ ಚಟವಾಗಿ ಮಾರ್ಪಡುತ್ತದೆ. ಈ ಪದಾರ್ಥಗಳು ಮೆದುಳಿನ ಚಟುವಟಿಕೆಯನ್ನು ನಿಧಾನಗೊಳಿಸಿ ಅಪಘಾತ ಹಾಗೂ ಸಾವಿಗೂ ಕಾರಣವಾಗಿಸುತ್ತದೆ.
ಮದ್ಯ ಸೇವನೆಯ ದುಷ್ಪರಿಣಾಮಗಳು. ಆಲ್ಕೋಹಾಲ್ ಮಾನಸಿಕ ಕ್ರಿಯಾಕಾರಿ ಮಾದಕ ವಸ್ತುವಾಗಿದ್ದು ನಿದ್ದೆ ಬರಿಸುವ ಪರಿಣಾಮವನ್ನು ಉಂಟು ಮಾಡುತ್ತದೆ. ಅತಿಯಾದ ಮದ್ಯ ಸೇವನೆಯಿಂದ ಯಕೃತ್ ಹಾಳಾಗಿ ಸಾವು ಸಂಭವಿಸುತ್ತದೆ.
ಎರಡನೇ ಗುಂಪು,
ಸಿಗರೇಟ್ ದುಷ್ಪರಿಣಾಮಗಳು: ಧೂಮಪಾನದಿಂದಾಗಿ ಹೃದಯಾಘಾತ, ಪಾರ್ಶ್ವವಾಯು, ಶ್ವಾಸಕೋಶದ ಕ್ಯಾನ್ಸರ್, ಗಂಟಲುಕುಳಿ ಅಥವಾ ಬಾಯಿಯ ಕ್ಯಾನ್ಸರ್ ಬರುತ್ತದೆ.
ಮೂರನೇ ಗುಂಪು.
ಕೊಕೇನ್ ಬಳಕೆಯಿಂದ ಖಿನ್ನತೆ, ಆತಂಕ, ಕಿರಿಕಿರಿ, ನಿದ್ರೆಯ ಸಮಸ್ಯೆಗಳು, ದೀರ್ಘಕಾಲದ ಆಯಾಸ, ಮಾನಸಿಕ ಗೊಂದಲ, ಮತಿವಿಕಲ್ಪ ಹಾಗೂ ಸಾವಿಗೆ ಕಾರಣವಾಗಬಹುದು.
ಗುಟ್ಕಾ ಸೇವನೆಯ ಪರಿಣಾಮಗಳು. ಗುಟ್ಕಾವನ್ನು ಬಳಸೋದರಿಂದ ತಲೆ ಕತ್ತಿನ ಕ್ಯಾನ್ಸರ್, ಬಾಯಿ ಕ್ಯಾನ್ಸರ್, ಅನ್ನನಾಳದ ಕ್ಯಾನ್ಸರ್, ಮೇದೋಜೀರಕ ಗ್ರಂಥಿಯ ಕ್ಯಾನ್ಸರ್, ಆಸ್ತಮಾದಂತಹ ಹಲವಾರು ಪ್ರತಿಕೂಲ ಆರೋಗ್ಯ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ.
ಅಫೀಮು ಬಳಕೆಯು ಕಡಿಮೆ ಪ್ರಮಾಣದಲ್ಲಿಯೂ ಸಹ ಮಾರಣಾಂತಿಕ ಮತ್ತು ಹಾನಿಕಾರಕ ಜೀರ್ಣಕಾರಿ ಕಾಯಿಲೆಗಳಿಂದ ಸಾವಿನ ಅಪಾಯವನ್ನು ಹೆಚ್ಚಿಸುತ್ತದೆ.
Stupid man. Stupid man.
Well done. ತುಂಬ ಚೆನ್ನಾಗಿ ನಿಮ್ಮ ಅಭಿಪ್ರಾಯವನ್ನು ಮಂಡನೆ ಮಾಡಿದ್ದೀರಿ. ಹಾನಿಕಾರಕ ರಾಸಾಯನಿಕಗಳು ಇರುವುದರಿಂದ ಕೆಲವು ವಸ್ತುಗಳನ್ನು ವಿಷಕಾರಿ ಎಂದು ಪರಿಗಣಿಸಲಾಗ್ತದೆ. ಕೆಲವರು ನಿತ್ಯದ ವಸ್ತುಗಳನ್ನು ತಪ್ಪಾಗಿ ಬಳಸ್ತಾರೆ. ಪ್ಲಾಸ್ಟಿಕ್ ಸುಡುವುದು, ಅದರ ಹೊಗೆ ತೆಗೆದುಕೊಳ್ಳುವುದು, ಪ್ಲಾಸ್ಟಿಕ್ ಬಾಟಲ್ಸ್ಗಳನ್ನು ಮರುಬಳಕೆ ಮಾಡುವುದು ಮತ್ತು ಕ್ರಿಮಿನಾಶಕ ಬಾಟಲಿಗಳನ್ನು ಕುಡಿಯಲು ಬಳಸುವುದರಿಂದ ಇದೆಲ್ಲ ಆರೋಗ್ಯದ ಮೇಲೆ ಅತ್ಯಂತ ದುಷ್ಪರಿಣಾಮಗಳನ್ನು ಉಂಟು ಮಾಡುತ್ತವೆ.
हाँ, रिमझिम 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 सन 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 हवा, टिप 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 बूंद गुर्राते बिजलियां।
भीगी भीगी साड़ी में यूं ठुमके लगाती तू, जैसा फिल्मों में होता है हो रहा है हूबहू।
आई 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 जुबी डूबी डूबी पंपारा जुबी डूबी पराम पम।
जुबी डूबी जुबी डूबी नाचे क्यों पागल स्टूपिड मैन।
जुबी डूबी पंपारा जुबी डूबी पराम पम। जुबी डूबी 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 नाचे क्यों पागल स्टूपिड मैन।